ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಚಿಂತಾಮಣಿ ನಗರದಲ್ಲಿ ವಕೀಲರ ಸಂಘದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಬಿ ಶ್ರೀನಿವಾಸ್, ಉಪಾಧ್ಯಕ್ಷ ಶಿವಾನಂದ, ಕಾರ್ಯದರ್ಶಿ ಶ್ರೀನಾಥ್ ಆರ್ ಎಸ್, ಖಜಾಂಚಿ ಚೌಡಪ್ಪ, ಮಂಜುನಾಥ್, ಪದಾಧಿಕಾರಿಗಳಾದ ಎನ್ ಕೆ ದೇವರಾಜ್, ಶಿವಕುಮಾರ್, ರಾಜಣ್ಣ, ಆಂಜನೇಯಪ್ಪ, ಜಾಕೀರ್ ಹುಸೇನ್, ರಮೇಶ್, ಹರೀಶ್, ನಾಗೇಶ್, ಕಿರಣ್, ಮುಕುಂದ, ಎನ್ ಪ್ರಸಾದ್, ಅಶ್ವಥಪ್ಪ, ಶ್ರೀನಾಥ್ ಬಾಬು, ಶ್ರೀನಿವಾಸ್, ಗೋಪಿ, ಮುನಿಕೃಷ್ಣ, ಸುಮಾ, ಸಮತಾಕುಮಾರಿ ಸೇರಿದಂತೆ ಎಲ್ಲ ವಕೀಲರು ಮತ್ತಿತರರು ಉಪಸ್ಥಿತರಿದ್ದರು.
ಫೋಟೋಸ್ ಅಲ್ಲಿ ವಾಯ್ಸ್ ಬರಲ್ವಲ್ಲ?
ಬರೀ ಫೋಟೋ ಅಷ್ಟೇ, ವಿಡಿಯೋ.
ಸೈಲೆಂಟ್ ಅಂತ ಹೇಳಿದ್ದೀರಾ? ಹಾಂ, ಎಲ್ರಿಗೂ ಅಂಬೇಡ್ಕರ್ ಜನ್ಮದಿನಾಚರಣೆಯ ಶುಭಾಶಯಗಳು. ನಮ್ಮ ಚಿಂತಾಮಣಿ ವಕೀಲರ ಸಂಘದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಾ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಿದ್ದೀವಿ. ಮತ್ತು ಈ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದರಿಂದ ಅತ್ಯಂತ ವಿಜೃಂಭಣೆ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈಗ ಅಂಬೇಡ್ಕರ್ ಜಯಂತಿ ಪ್ರತಿ ವರ್ಷದಂತೆ ಏನೋ ಒಂದು ಎಲೆಕ್ಷನ್ ಬಂದು ಈಗ ವಿಜೃಂಭಣೆಯನ್ನು ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಏನೇ ಆದ್ರೂ ನಾವು ಪ್ರತಿ ವರ್ಷದಂತೆ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು.
ಪ್ರತಿ ವರ್ಷವೂ ಎಂದಿನಂತೆ ಅಂಬೇಡ್ಕರ್ ಜಯಂತಿಯನ್ನು ನಾವು ನಮ್ಮ ಅಸೋಸಿಯೇಷನಲ್ಲಿ ಮಾಡಿ ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಈ ಸಲನೂ ನಾವು ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ.
ಹಾಂ, ನೂರ ಹದಿಮೂರು.
ಎಲ್ಲರಿಗೂ, ಎಲ್ಲ ವಕೀಲರು, ಎಲ್ಲ ವಕೀಲರ ಸಮುದಾಯದವ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ.
ಆಂಜಪ್ಪ ಲೀಡ್ರು
అన్నా రానా? ఆ, నువ్వు చెప్పు, మాట్లాడు.
ದೇಶಾದ್ಯಂತ ಸಂವಿಧಾನ ಶಿಲ್ಪಿ, ಈ ದೇಶದ ನಿರ್ಮಾಣಕರ್ತರಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು, ನೂರ ಹದಿಮೂರನೇ ಜನ್ಮದಿನಾಚರಣೆಯನ್ನು, ನೂರ ಮೂವತ್ತ್ಮೂರನೇ ಜನ್ಮದಿನಾಚರಣೆಯನ್ನು ಇಡೀ ಭಾರತ ದೇಶಾದ್ಯಂತ ಭಾಳ ವಿಜೃಂಭಣೆಯಿಂದ ಭಾರತೀಯರೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇರೋದು ಭಾಳ ಸಂತಸದ ವಿಷಯ. ಅದರಂತೆ ನೀವು ಕೂಡ, ಅಂದರೆ ಚಿಂತಾಮಣಿ ನ್ಯಾಯಾಲಯದ ಎಲ್ಲ ನ್ಯಾಯ ವಕೀಲರು, ವಕೀಲರ ಸಂಘದಲ್ಲಿ ಪ್ರತಿ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ನೀವು ಅಂಬೇಡ್ಕರ್ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ರಿ. ನಮ್ಮ ಸ್ನೇಹಿತರ ಒಂದು ಮನವಿ ಮೇರೆಗೆ ನಾನು ಕೂಡ ಸತತವಾಗಿ ನಾಲ್ಕು ವರ್ಷಗಳಿಂದ ನಾನು ಇದರಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಅದರಂತೆ ತಾವು ವಿಶೇಷವಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದಂಥ ವಿಷಯ. ಅಂಬೇಡ್ಕರ್ ದಿನಾಚರಣೆಯನ್ನು ಬಹಳ ನಮ್ರತೆಯಿಂದ ಮಾಡೋದಕ್ಕೆ ಒಂದು ಕಾರಣನೇ ಇದೆ. ಕಾರಣ, ಈ ದೇಶ ಇಡೀ ಪ್ರಪಂಚದಾದ್ಯಂತ ಒಂದು ಹಿರಿಮೆಯನ್ನು ಗರಿಮೆಯನ್ನು ಗಳಿಸಿದೆ ಅಂತಂದರೆ ಅದರ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಪಾರವಾದ ಕೊಡುಗೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಇಷ್ಟು ಜಾತ್ಯತೀತವಾದಂಥ ರಾಷ್ಟ್ರ, ನೂರ ಸರಿಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶ ಇಡೀ ಪ್ರಪಂಚದಲ್ಲಿ ಮೆಟ್ಟಿ ನಿಂತು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದೆ ಅಂತಂದರೆ ಅದು doctor B R B R Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರತಿಫಲ. ಅದರಂತೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕಟ್ಟ ಕಡೆಯ ವ್ಯಕ್ತಿಯಿಂದ ಬಹಳ ಪ್ರಥಮ ಪ್ರಜೆಯವರೆಗೂ ಕೂಡ ಸರಳವಾಗಿ ತಗೊಂಡೋಗ್ತಕ್ಕಂಥ ಒಂದು ರೀತಿ ನೀತಿ ಎಲ್ಲಾದರೂ ಇದೆ ಅಂತಂದರೆ ಅದು ಸಂವಿಧಾನದ ವ್ಯಾಪ್ತಿಯಲ್ಲಿ ಬರ್ತದೆ. ಈ ಸಂವಿಧಾನ ವ್ಯಾಪ್ತಿಯಲ್ಲಿ ಸರ್ವರು ಸಮಾನರಾಗಿರ್ತಾರೆ. ಪ್ರಧಾನಮಂತ್ರಿಗಳಿಂದ ಹಿಡಿದು ಒಬ್ಬ ಕಟ್ಟ ಕಡೆಯ ಪ್ರಜೆಯಿಂದ ಕೂಡ ನಾವೆಲ್ಲರೂ ಕೂಡ ಸಮಾನರಾಗಿ ಇರ್ತೀವಿ. ಅದರಿಂದ ಏನು ಇವತ್ತು ನಮ್ಮ ಭಾರತ ದೇಶಕ್ಕಿಂತ ದೊಡ್ಡ ಸೊಗಸಾದಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಮತ್ತೊಮ್ಮೆ ಹುಟ್ಟಿ ಬಾ ಅಂತ ನಾನು ಆಶಿಸುತ್ತಾ, ನೀವು ಕರೆದು ನನ್ನ ನಾಲ್ಕು ಮಾತುಗಳು ಆಡಲು ಅವಕಾಶ ಮಾಡಿಕೊಟ್ಟ.
ಅಂಬೇಡ್ಕರ್ ಜಯಂತಿ ಅಂಗವಾಗಿ ಚಿಂತಾಮಣಿ ವಕೀಲರ ಸಂಘದಲ್ಲಿ ಅದ್ದೂರಿಯಾದ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.